Hi friends, 99 Kannada vlogs ಸ್ವಾಗತ. ನಾವಿವತ್ತು ಚಿತ್ರದುರ್ಗದಲ್ಲಿರೋ ಸಾಗರ್ ಫಿಶ್ ಪಾಯಿಂಟಿಗೆ ಬಂದಿದ್ದೀವಿ. ಫಿಶ್ ಪರ್ಚೇಸ್ ಮಾಡೋಣ, ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ್ಯಾವ ಥರ ಫಿಶ್ ಇದೆ ಅಂತ. ತುಂಬ ರಶ್ ಇರುತ್ತೆ ಇಲ್ಲಿ. ಆ್ಯಕ್ಚುಲಾಗಿ ಇಡೀ ಚಿತ್ರದುರ್ಗದಲ್ಲಿ ಇವ್ರದೇ ಒಂದೇ ಫಿಶ್ ಸ್ಟಾಲ್, ಎಲ್ಲ ಥರದ್ದು ಫಿಶ್ ಸಿಗೋದು. ಆ್ಯಕ್ಚುಲಿ ನಿಮಗೆ ಎಲ್ಲ ಈ ಸಮುದ್ರದ ಮೀನುಗಳು ಮತ್ತು ಕೆರೆ ಮೀನು, ಆಲ್ಮೋಸ್ಟು ಸೀ ಫುಡ್ಸ್ ಏನಿದೆಯೋ ಆಲ್ಮೋಸ್ಟ್ ಇವ್ರ ಹತ್ರ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗಲ್ಲ. ಇದೊಂದೇ ಆಪ್ಷನ್ ನಿಮಗೆ ಚಿತ್ರದುರ್ಗದಲ್ಲಿ ಸಿಟೀಲಿ. ಮತ್ತು ಇನ್ನೊಂದು ಒಂದು ಎರಡು ಚಿಕ್ಕ ಚಿಕ್ಕ ಅಂಗಡಿ ಇದೆ, ಅದು ಬಿಟ್ಟರೆ ಇವ್ರದ್ದು ಇನ್ನೊಂದು ಅಂಗಡಿ ಇದೆ ಕೆಳಗಡೆ. ಅದು ಬಿಟ್ಟರೆ ಇವ್ರದ್ದೇನೆ ದೊಡ್ಡದು ಚಿತ್ರದುರ್ಗದಲ್ಲಿ ಸದ್ಯಕ್ಕೆ ಪ್ರೆಸೆಂಟು. ನೋಡಿ, ಐದಾರು ಜನ ಕಟ್ ಮಾಡಿಕೊಡೋದಕ್ಕೆ, ಕ್ಲೀನ್ ಮಾಡಿಕೊಡೋದಕ್ಕೆ ಇವರು ಮೇಂಟೈನ್ ಮಾಡ್ತಾರೆ. ಮತ್ತು ತುಂಬ ವೆರೈಟಿ ಫಿಶ್ ಎಲ್ಲ ಇರುತ್ತೆ ಸೀ ಫುಡ್ಡಲ್ಲಿ. ನಿಮಗೆ ನೋಡಿ ಕ್ರ್ಯಾಬ್ ಇದೆ, ಬ್ಲ್ಯಾಕ್ ಮತ್ತು ವೈಟ್ ಪಾಂಪ್ಲೆಟ್ ಇದೆ. ಇದು ಯಾವ ಫಿಶ್ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಪಕ್ಕದಲ್ಲಿರೋವೆಲ್ಲ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಫಿಶ್ ಬಗ್ಗೆ. ಮತ್ತು ಅದು ನೋಡಿ ಫ್ರಾನ್ಸ್ ಇದೆ, ಮತ್ತು ಚಿಕ್ಕ ಚಿಕ್ಕ ಮೀನಿದೆ. ಇದು ಬೂತಾಯಿ ಇರ್ಬೋದು ಅನಿಸುತ್ತೆ. ನೋಡಿ, ಈ ಥರ ಫಿಶ್ಗಳೆಲ್ಲ ಇದೆ. ವೈಟ್ ಪಾಂಪ್ಲೆಟ್ ಮಾತ್ರ fresh ಇದೆ. 1000 ರುಪೀಸ್ ಕೆಜಿ ಅಂತ ಇವತ್ತು. ಮತ್ತು ಅದು ಬಂಗುಡೆ ಅಂತಾರಲ್ಲ, ಆ ಥರ ಫಿಶ್ಶು. ಮತ್ತು ನನಗೆ ತುಂಬ ಫಿಶ್ ಅಂದರೆ ತುಂಬ ಇಷ್ಟ, ಬಟ್ ಅದರಲ್ಲಿ ಹೆಸ್ರುಗಳು ಅಷ್ಟೊಂದು ನನಗೆ ಗೊತ್ತಿಲ್ಲ. ಇದು ನೋಡಿ, ಇಷ್ಟೊಂದು ಉದ್ದ ಇರೋದು, ಅದು ಯಾವ ಮೀನು ಅಂತ ನನಗೂ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಥರ ಫಿಶ್ ಎಲ್ಲ ನೋಡಿ ಮಂಗಳೂರಿಂದ ಡೈರೆಕ್ಟಾಗಿ ಇವರೇ ತರಿಸ್ತಾರೆ ಅಲ್ಲಿಂದ. ಮತ್ತು ಇವರು ಇಲ್ಲಿ ಸೇಲ್ ಕೂಡ ಮಾಡ್ತಾರೆ. ಮತ್ತು ಬೇರೆ ಬೇರೆ ಅಂಗಡಿಗಳಿಗೆಲ್ಲ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡ್ತಾರೆ, ಚಿಕ್ಕ ಚಿಕ್ಕ ಅಂಗಡಿಗಳಿಗೆ. ತುಂಬ ದೊಡ್ಡ ಫಿಶ್ ಸ್ಟಾಲ್ ಅಂದರೆ ಇವ್ರದ್ದೇನೆ. ತುಂಬ ವೆರೈಟಿ ಸಿಗುತ್ತೆ ನಿಮಗಿಲ್ಲೇ. ನೋಡಿ, ಈ ಥರ ಎಲ್ಲ ಫಿಶ್ಗಳೆಲ್ಲ ನಿಮಗೆ.